ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮನೆಯಲ್ಲೇ ತುಂಬ ಕ್ರಿಸ್ಪಿಯಾಗಿ ಬಾಳೆಕಾಯಿ ಬಜ್ಜಿನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಎರಡು ಬಾಳೆಕಾಯಿನ ಚೆನ್ನಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಆ ಎರಡು ಬಾಳೆಕಾಯಿನ ಎರಡು ಥರ ನಾನು ಸ್ಲೈಸಾಗಿ ಕಟ್ ಮಾಡ್ಕೊಂಡಿರುವಂಥದ್ದು. ಒಂದು ರೌಂಡ್ ಶೇಪಲ್ಲಿ, ಇನ್ನೊಂದು ಉದ್ದನೆಯಾಗಿ ತುಂಬ ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಬೌಲ್ಗೆ ಒಂದು ದೊಡ್ಡ ಬೌಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಮತ್ತು ಚಿಕ್ಕ ಬೌಲಲ್ಲಿ ಒಂದು ಹಾಫ್ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಜೊತೆಗೆ ಜೀರಿಗೆ ಒಂದು ಟೇಬಲ್ ಸ್ಪೂನ್, ಅರ್ಧ ಟೇಬಲ್ ಸ್ಪೂನು, ಜೊತೆಗೆ ಓಮ್ ಕಾಳು ಅಂತೀವಲ್ಲ ಅಜ್ವಾನ, ಅದನ್ನು ಸಹ ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಅಚ್ಚ ಖಾರದ ಪುಡಿ, ಮನೆಯಲ್ಲೇ ತಯಾರಿ ಮಾಡಿರುವಂತಹ ಅಚ್ಚ ಖಾರದ ಪುಡಿನೂ ತೊಗೊಂಡಿದ್ದೀನಿ.
ಈ ಎಲ್ಲ ಪದಾರ್ಥಗಳನ್ನ ತೆಗೆದುಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ನೀರು ಹಾಕಿ ಕಲಿಸ್ಬೇಕಾದ್ರೆ ಒಂದೊಂದು ಕಡೆ ಖಾರ ಉಪ್ಪು ಚೆನ್ನಾಗಿ ಇರಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಯಾವುದೇ ರೀತಿಯಾದಂತಹ ಗಂಟು ಇಲ್ದಂಗೆ ಚೆನ್ನಾಗಿ ಹಿಟ್ಟನ್ನು ಹದವಾಗಿ ಕಲಿಸ್ಕೋಬೇಕು. ಕೈಯಲ್ಲಾದರೂ ಕಲಿಸ್ಕೊಳ್ಳಿ ಅಥವಾ ಈ ಥರ ಮಿಕ್ಸಿಂಗ್ ಇದ್ರಲ್ಲಾದರೂ ಕಲಿಸ್ಕೊಳ್ಳಿ, ಬಟ್ ಚೆನ್ನಾಗಿ ಕಲಿಸ್ಬೇಕು. ಯಾಕಂದರೆ ಈ ಒಂದು ಹಿಟ್ಟಿನ ಹದ ಚೆನ್ನಾಗಿತ್ತು ಅಂತ ಅಂದರೆ ನಾವು ಬಾಳೆಕಾಯಿ ಬಜ್ಜಿನೂ ಸಹ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ ತುಂಬ ಸ್ಪೈಸಿಯಾಗಿ ಸಹ ಬರುತ್ತೆ. ಇನ್ನೊಂದು ಕಡೆ ನಾನು ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಈ ಐಟಮ್ಸ್ಗಳ ಜೊತೆಗೆ ಮತ್ತೆ ಸ್ವಲ್ಪ ಕಾದಿರುವಂತಹ ಒಳ್ಳೆಣ್ಣೆನೂ ಸಹ ನಾವು ಹಾಕ್ಕೋಬೇಕು. ಕೆಲವೊಬ್ರು ಕೊಬ್ಬರಿ ಎಣ್ಣೆಲೂ ಸಹ ಅಡುಗೆನ ಮಾಡ್ತಾರೆ. ಸೊ ನಾನಿವತ್ತು ತುಂಬ ಕ್ರಿಸ್ಪಿಯಾಗಿ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಎಣ್ಣೆ ಕಾಯ್ತಾ ಇದೆ, ನೋಡ್ತಾ ಇರ್ಬೋದು ನೀವೇ. ಒಂದು ಚಿಕ್ಕ ಸ್ಪೂನಲ್ಲಿ ಸೌಟಲ್ಲಿ ನಾನು ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ತುಂಬ ಎಣ್ಣೆ ಹಿಡಿಯಲ್ಲ, ತುಂಬ ಆಯ್ಲಿ ಆಯ್ಲಿ ಥರನೂ ಇರಲ್ಲ. ಈ ರೀತಿಯಾಗಿ ಎಣ್ಣೆ ಹಾಕಿ ಕಲಸಿರೋದ್ರಿಂದ ನಾನು ತುಂಬ ತೆಳುಗು ಸಹ ಕಲಸಿಲ್ಲ. ಯಾಕೆಂದರೆ ಬಾಳೆಕಾಯಿಗೆ ಚೆನ್ನಾಗಿ ಹಿಟ್ಟು ಸಹ ಹದವಾಗಿ ಹಿಡಿಬೇಕು ಅನ್ನೋ ಕಾರಣಕ್ಕೆ ತುಂಬ ತೆಳುವಾಗಿ ಕಲಸಿಲ್ಲ, ಮೀಡಿಯಮಲ್ಲಿ ಕಲಸಿರುವಂಥದ್ದು. ಈಗಾಗಲೇ ಎಣ್ಣೆ ಬಿಸಿ ಆಗ್ತಾ ಇದೆ, ನೋಡ್ಬೋದು ಯಾವ ರೀತಿಯಾಗಿ ಡಿಪ್ ಮಾಡಬೇಕು ಅಂತ. ಚೆನ್ನಾಗಿ ಹಿಟ್ಟು ಹದವಾಗಿ ಕಲಸಿದಾಗ, ಹದವಾಗಿ ಹಿಟ್ಟು ನೆಂದಾಗ ಮಾತ್ರ ಈ ರೀತಿಯಾಗಿ ಬಾಳೆಕಾಯಿ ಬಜ್ಜಿ ತುಂಬ ಚೆನ್ನಾಗಿ ತುಂಬ ಟೇಸ್ಟಾಗಿ ಬರುತ್ತೆ. ಸಡನ್ನಾಗಿ ಕಲಸಿ ಹಾಗೆ ಮಾಡೋದ್ಕಿಂತ ಒಂದು 5-6 ನಿಮಿಷ ವೆಯ್ಟ್ ಮಾಡಬೇಕು. ಹಿಟ್ಟನ್ನು ಚೆನ್ನಾಗಿ ಹದವಾಗಿ ಕಲಸಿ ಅಲ್ಲಿರುವಂತಹ ಒಂದು ಖಾರ ಪುಡಿ ಆಗಿರ್ಬೋದು ಅಥವಾ ಉಪ್ಪು ಚೆನ್ನಾಗಿ ನೆನಿಬೇಕು. ನೆಂದ ನಂತರ ಈ ರೀತಿಯಾಗಿ ಬಿಸಿ ಬಿಸಿ ಎಣ್ಣೆಗೆ ಬಜ್ಜಿನ ಬಿಡ್ತಾ ಹೋಗಬೇಕು. ಚೆನ್ನಾಗಿ ಎಣ್ಣೆ ಕುದೀತಾ ಇದೆ, ಚೆನ್ನಾಗಿ ಬಾಳೆಕಾಯಿ ಬಜ್ಜಿನೂ ಸಹ ಬರ್ತಾ ಇದೆ. ನಿಮಗೆ ಗೊತ್ತಾಗ್ಬಿಡುತ್ತೆ ಫಸ್ಟು ಬಾಳೆಕಾಯಿನ ಎಣ್ಣೆಗೆ ಡಿಪ್ ಮಾಡಿದ ತಕ್ಷಣವೇ ಚೆನ್ನಾಗಿ ಬರುತ್ತೋ ಇಲ್ಲೋ ಅನ್ನೋದು ನಿಮಗೆ ಅಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ನೋಡ್ಬೋದು, ಕಂದು ಬಣ್ಣಕ್ಕೆ ಬರ್ತಾ ಇದೆ, ಚೆನ್ನಾಗಿ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಸಂಜೆ ಸ್ನ್ಯಾಕ್ಸ್ ಅಂತ ಮಕ್ಕಳು ಸ್ಕೂಲಿಂದ ಬಂದಾಗ ಅಥವಾ ನಮಗೆ ಏನಾದರೂ ಸೈಡ್ಸ್ಗೆ ಸ್ನ್ಯಾಕ್ಸ್ ಬೇಕು ಅಂತ ಅಂದಾಗ ಸಿಂಪಲ್ಲಾಗಿ ಇದೇ ರೀತಿಯಾಗಿ ಮನೇಲೇ ಮಾಡ್ಕೋಬೋದು. ಯಾಕೆಂದರೆ ಆಚೆ ಹೋದಾಗ ತುಂಬ ಹೈಜೀನ್ ಇರಲ್ಲ. ಸೊ ಆಚೆ ಕಂಪೇರ್ ಮಾಡಿದ್ರೆ ಏನೇ ಫುಡ್ ಆದ್ರೂ ಮನೇಲೇ ಪ್ರಿಪೇರ್ ಮಾಡಿದ್ರೆ ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಸಹ ಒಂದೊಳ್ಳೆ ಮಜಾ ಇರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಆಗ್ತಾ ಇದೆ, ಚೆನ್ನಾಗಿ ರೋಸ್ಟ್ ಆಗಿದೆ. ಎರಡು ಕಡೆನೂ ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು. ಈಗ ಸ್ವಲ್ಪ ಉರಿನೂ ಸಹ ಕಮ್ಮಿ ಇಟ್ಕೋಬೇಕು, ಯಾಕೆಂದರೆ ಸೀದ್ ಬಿಡುತ್ತೆ. ಯಾಕೆಂದರೆ ಹಾಕಿದ ತಕ್ಷಣವೇ ಅಂದರೆ ಏನು ಸ್ಟಾರ್ಟಿಂಗ್ ಹಾಕ್ತೀವೋ ಅದಾದ ನಂತರ ಸ್ವಲ್ಪ ಉರಿನೂ ಸಹ ಗ್ಯಾಸ್ ಫ್ಲೇಮ್ ಸಹ ಸ್ವಲ್ಪ ಕಮ್ಮಿ ಇಟ್ಕೋಬೇಕು. ಇದರಿಂದಾಗಿ ಚೆನ್ನಾಗಿ ಡೀಪ್ ಆಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಂದು ಬಣ್ಣಕ್ಕೆ ತಿರುಗ್ತಾ ಇದೆ ಅಂತ. ಯಾವ ರೀತಿಯಾಗಿ ಮಾಡಿದೆ ಅನ್ನೋದನ್ನು ನಾನು ನಿಮಗೆ ತುಂಬ ಸಿಂಪಲ್ಲಾಗಿ 5 ಮಿನಿಟ್ಸ್ ಒಳಗೆ ಈ ಬಾಳೆಕಾಯಿ ಬಜ್ಜಿನ ಯಾವ ರೀತಿಯಾಗಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಒಂದು ಕಾಫಿ ಆರ್ ಟೀ ಇದ್ಬಿಟ್ರೆ ತುಂಬ ಸೂಪರ್ ಅನಿಸುತ್ತೆ. ಇದೇ ರೀತಿಯಾಗಿ ವಿಡಿಯೋ ನೋಡ್ತಾ ಇರಿ. ಬಾಯ್ ಬಾಯ್.